ಕರೆಸಿ ನಾವು ನಮ್ಮ ಕ್ಯಾಂಡಿಡೇಟ್ ಈ ತರದವರು ಅಂತ ಬಿಂಬಿಸೋದಕ್ಕೋಸ್ಕರ ನಾವು ಮೀಟಿಂಗ್ ಮಾಡಿದ್ವಿ. ಬೆಳಗ್ಗೆಯಿಂದ ಸುಮಾರು ಒಂದು ನಾಲ್ಕೈದು ಗಂಟೆ ನಾವು ಕೂತ್ಕೊಂಡು ಮಾತಾಡಿದ್ವಿ. ಅದಕ್ಕೆಲ್ಲ ಹಿರಿಯರಾದಂತ ಎಲ್ಲರಿಗೂ ನಾನು ಧನ್ಯವಾದ ಫಸ್ಟ್ ನಾನು ಅರ್ಪಿಸ್ತೇನೆ. ಎಲ್ಲಾರು ಒಂದು ಸಹಮತದಿಂದ ಎಲ್ಲಾರು ಒಂದು ಒಪಿನಿಯನ್ ತಗೊಂಡು ನಾವು ಕೊನೆಗೆ ನಮ್ಮ ಕೆಂಪೇಗೌಡರ ವಿಚಾರದಲ್ಲಿ ಆ ನಾವು ಫೈನಲ್ ಮಾಡ್ಬೇಕಾದ್ರೆ ಸುಮಾರು ಹೊತ್ತು ಡಿಸಿಷನ್ ಆಯ್ತು. ಎಲ್ಲಾ ಒಂದು ಆ ಆಸ್ಪೆಕ್ಟ್ ನಾವು ಕನ್ಸಿಡರ್ ಮಾಡಿ ಮತ್ತೆ ಕೊನೆಗೆ ನಾವು ಫೈನಲ್ ಮಾಡಿದೀವಿ. ನಾಳೆ ಅಪ್ಲಿಕೇಶನ್ ಹಾಕ್ತಾ ಇದೀವಿ, ನಾಮಿನೇಷನ್ ಅಂತ ಅಂದ್ಬಿಟ್ಟು ಹಾಕ್ತಾ ಇದೀವಿ. ನಾಳಿದ್ದು ಅಧಿಕೃತವಾಗಿ ನಾಳಿದ್ದು ನಾಳೆ ನಾಳಿದ್ದು ಎರಡು ದಿನದಲ್ಲಿ ನಾವು ತಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ ಯಾವ ಟೈಮಲ್ಲಿ ಅಂತ.
ನಾಳೆ ನಾಡಿದ್ದು ಎರಡು ದಿವಸ.
ಅದಕ್ಕೆ ತಕ್ಕಂಗೆ ನಾವು ಇಬ್ಬರದ್ದು ಒಂದೇ ಸತಿ ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ನಾವು ಡಿಸೈಡ್ ಮಾಡಿದ್ವಿ. ಒಂದ್ ಕಡೆ ಶ್ರೀನಿವಾಸ್ ಅವರು ಇರ್ತಾರೆ, ಇನ್ನೊಂದ್ ಕಡೆ ಚಿಕ್ಕಗೌಡರು ಇರ್ತಾರೆ. ಪ್ರದೀಪ್ ಅವರು ಕೂಡ ತುಂಬಾ ಸಹಭ ಸಹಾನುಭಾವದಿಂದ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ನಾನು ಪ್ರದೀಪ್ಗೂ ಕೂಡ ಆಭಾರಿಯಾಗಿರ್ತೀನಿ. ಆ ನಾವೆಲ್ಲರೂ ಕೂಡ ಇಲ್ಲಿ ಯಾವುದೇ ಒಂದು ಬಣ್ಣ ಅಂತ ನಾವು ಅನ್ಕೊಂಡಿಲ್ಲ, ಕಾಂಗ್ರೆಸ್ ಪಾರ್ಟಿ ಅಂತ ನಾವು ಕೂತಿದ್ದೀವಿ. ಯಾರು ಈ ತರ ಕ್ಯಾಂಡಿಡೇಟ್ ಆ ತರ ಕ್ಯಾಂಡಿಡೇಟ್ ಅಂತ ನಾವು ಯಾರನ್ನು ಕೂಡ ನಾವು ಬಿಂಬಿಸದೆ ನಾವು ಫೈನಲ್ ಮಾಡಿರ್ತಕ್ಕಂಥ ಕ್ಯಾಂಡಿಡೇಟ್. ಹಾಗಾಗಿ ತಮ್ಮ ಸಹಕಾರ ನಾವು ಕೊಡ್ತೀವಿ. ಏನಂದ್ರೆ ನಾವು ಎಲೆಕ್ಷನ್ಸ್ ಹೋಗ್ಬೇಕಾದ್ರೆ ತುಂಬಾ ಮುತುವರ್ಜಿ ವಹಿಸಿ ತುಂಬಾ ಆ ಏನಂತಾರೆ ಎಲ್ಲಾರು ಜವಾಬ್ದಾರಿ ತಗೊಂಡು ಎಲೆಕ್ಷನ್ಸ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಸುಮ್ನೆ ಬೇಜವಾಬ್ದಾರಿಯಾಗಿ ಹೋದ್ರೆ ಏನು ಪ್ರಯೋಜನ ಆಗೋದಿಲ್ಲ. ನಮ್ಮಲ್ಲಿ ಬರ್ತಿರ್ತಕ್ಕಂಥ ಎಲ್ಲಾ ರಿಕ್ವೆಸ್ಟ್ ಮಾಡೋದೇನಂದ್ರೆ ತುಂಬಾ ನಿಮ್ಗೆ ಗೊತ್ತಿರುವಂತ ಕಾಂಟ್ಯಾಕ್ಟ್ ನೀವು ಮೀಟ್ ಮಾಡಿ ನೀವು ಮಾತಾಡೋದು ಇವೆಲ್ಲ ನೀವು ಜವಾಬ್ದಾರಿ ತಗೊಂಡ್ಬೇಕು ತಗೊಂಡು
ಗುಡಣ್ಣವರು
ನಾವು ಅದು
ಇದು ಕೇಳಿದ ಶ್ರೀನಿವಾಸ.
ಸೊ ಇದು ನಾನು ನಮ್ಮ ಡೆಲಿಗೇಟ್ಸ್ ಎಲ್ಲರೂ ನಾವು ಮಾತಾಡಿ ಅವ್ರಿಗೆಲ್ಲರಿಗೂ ಜವಾಬ್ದಾರಿ ಒಪ್ಸಿದ್ವಿ ಕೂಡ. ಮತ್ತು ಈ ಕಡೆಗೆ ಗುಡೆ ಗುಡೆಪಣ್ಣಂದು ಕೂಡ ನಾವು ಮಾತಾಡಿ ಅವ್ರದ್ದು ಕೂಡ ನಾವು, ಯಾಕಂದ್ರೆ ಅವರು ಕೂಡ ಸಹಾನುಭೂತಿಯಿಂದ ಒಪ್ಕೊಂಡು ಶ್ರೀನಿವಾಸ್ ಅವ್ರಿಗೆ ಆಶೀರ್ವಾದ ಮಾಡಿ ನಮ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಗುಡೆಪಣ್ಣನ್ ಕೂಡ ಆಭಾರಿಯಾಗಿರ್ತೀನಿ. ಸೊ ಅವರು ಕೂಡ ಬರ್ತಾರೆ, ನಾಮಿನೇಷನ್ ಹಾಕೋ ಟೈಮಲ್ಲಿ ಅವರು ಕೂಡ ಬರ್ತಾರೆ, ನಾವು ಅವ್ರನ್ನ ಜೊತೆಲಿ ಕರ್ಕೊಂಡು ಹೋಗ್ತೀವಿ ನಾವು. ಸೊ ಹಾಗಾಗಿ ಇವತ್ತೆಲ್ಲ ನಮ್ಗೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ನಾನು ಧನ್ಯವಾದ ಹೇಳ್ತಾ, ತಮ್ಮ ಕೋಆಪರೇಷನ್ ಮತ್ತೆ ಇನ್ನು ಕೋಆರ್ಡಿನೇಷನ್ ಏನಿದೆಯೋ ಎಲ್ಲ ನಿಮ್ಮ ಸಹಕಾರ ನಾವು ನಮ್ಮ ಪಾರ್ಟಿಗೆ ಎಕ್ಸ್ಪೆಕ್ಟ್ ಮಾಡಿ ಪಾರ್ಟಿನ ವೃದ್ಧಿ ಮಾಡೋಣ ದಯವಿಟ್ಟು. ಯಾಕಂದ್ರೆ ಡಿವೈಡ್ ಮಾಡೋದಕ್ಕೆ ಎಲ್ಲರೂ ಕಾಯ್ತಾ ಇರ್ತಾರೆ, ನೀವು ಅದನ್ನ ಯಾರು ತಲೆಗೆ ಹಾಕಂತೀರಾ, ಎಲ್ಲರೂ ಒಂದೇ ಅನ್ನೋ ತರ ಒಂದು ಭಾವನೆ ಇಟ್ಕೊಳ್ಳಿ. ಕಿತ್ತಾಡಿದ್ರೆ ನಾವು ನಾವು ಕಿತ್ತಾಡ್ಕಂತೀವಿ, ನೀವ್ ಯಾಕೆ ಕಿತ್ತಾಡ್ಬೇಕು? ದಯವಿಟ್ಟು ನೀವು ಅದ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲರೂ ಒಂದೇ. ನೀವು ಆ ತರ ಬಂದ್ರೆ ನಮ್ ಗಮನಕ್ಕೆ ತನ್ನಿ, ನಾವು ಕುತ್ಕೊಂಡು ಅಲ್ಲಲ್ಲೇ ಸಾರ್ಟ್ ಔಟ್ ಮಾಡೋಣ. ಈ ಒಂದು ಎಲೆಕ್ಷನ್ ಏನಿದೆಯೋ ಅವ್ರಿಗೆ ನಮ್ಮ ಪಾರ್ಟಿಗೆ ಗೌರವ ತರುವಂತ ಒಂದು ಎಲೆಕ್ಷನ್ ನೀವೆಲ್ಲರೂ ತುಂಬಾ ಮುತುವರ್ಜಿಯಿಂದ ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ತಗೊಂಬಿಡ.
ಆಟ ಮಾಡೋದು ಬಿಲ್ಡಪ್.
ಚಿಮುಲ್ ಚುನಾವಣೆ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಸಭೆಗಳನ್ನ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಆ, ಮಾನ್ಯ ಮಾಜಿ ಸಚಿವರು ವಿ ಮುನಿಯಪ್ಪಣ್ಣವರ ಒಂದು ಸ್ವಗೃಹದಲ್ಲಿ ಅವರ ಆಶೀರ್ವಾದದಿಂದ, ಅವರ ಸಹಕಾರದಿಂದ ಆ, ಶಶಿಧರ್ ಮುನಿಯಪ್ಪನವರು ಮತ್ತೆ ಎಲ್ಲ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದ.